ನೋಡಿ, ಇದ್ರ ವಿಶೇಷ ಕಲ್ಪವೃಕ್ಷ ಯಾಕೆ ಅಂತಂದರು, ಇದು ಒಟ್ಟಿಗೆ ಎಣ್ಣೆ ಆತು, ತಲೆಗೆ ಎಣ್ಣೆ ಆತು, ಮೈಗೆ ಎಣ್ಣೆ ಆತು. ಯಾವತ್ತಲೂ ಪ್ರಾಣಿ ಪಟಾಶು, ಮೀನು ಕ್ಯಾಲ್ ನೈಟ್ರೋಜನ್ನು, ಪ್ರ ಪಕ್ಷಿ ಕ್ಯಾಲ್ಸಿಯಂ. ನಮ್ಮ ದಿಕ್ಕಲ್ಲೇ ನಲವತ್ತೆರಡು ಥರದ ಹಲಸಿನ ತಳಿಗಳಿದಾವೆ ನೋಡಿ. ನಾನು ಹುಡುಕಿ ಹುಡುಕಿ ತಂದಿದ್ದೀನಿ ಒಂದು. ನೋಡಿ, ಹರಿತಾ ಐತೆ ಮ್ಯಾಗ ಗಂಗಾ ನದಿನೇ ಹರಿತಾ ಐತೆ. ಅದನ್ನು ರಿಸೀವ್ ಮಾಡ್ಕೊಂಡು ಆಂಟೇನ ಕಿತ್ತಾಕ್ಯಂಡು ಕೂಗಾಡಿದ್ವಿ. ನೀರು ಮುಗ್ದೋತು ಅಂದರೆ ಯಥಾ ಪ್ರಕಾರ ಗಣಿಗಾರಿಕೆ ಆಗುತ್ತೆ ನಮ್ಮದು. ಬಾಗ್ಲಾಕೊಂಡು ಹೋಗೋದು, ಎಲ್ಲಿಗೆ ಹೋಗೋದು? ಈ ಗಿಡ ಮರ ಇದು ನೋಡ್ತಿದ್ರೆ ನಿಮ್ಮನ್ನು ಇಲ್ಲೇ ಚೈತನ್ಯಗೊಳಿಸುತ್ತೆ. ಪ್ರಪಂಚದಲ್ಲಿ ಯಾವ ನಾಗರಿಕತೆಗೂ ಪೌರಾಣಿಕ ಇಲ್ಲ. ಆ ಪೌರಾಣಿಕ ಇರೋ ಏಕೈಕ ನಾಗರಿಕತೆ ಅಂದರೆ ಹಿಂದೂ ಧರ್ಮದ್ದೊಂದೇ ಇರೋದು. ಹಿಂದೂ ಧರ್ಮ ಅಂದರೆ ಪ್ರಕೃತಿ ಧರ್ಮ, ಇದು ಯಾವುದು ಮನುಷ್ಯಂದಲ್ಲ ಇದು. ಸರ್ ನಮಸ್ತೆ, ನನ್ನ ಹೆಸರು ವೆಂಕಟೇಶು, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೇಳೂರು ಗ್ರಾಮ. ಸರ್, ನೀವು ಇಲ್ಲೇನು ನೋಡ್ತಿದ್ದೀರಾ ತೆಂಗಿನಕಾಯಿನ, ಆಲ್ರೆಡಿ ತೆಂಗಿನಕಾಯಿ ಈಗ ಒಂದು ಕ್ವಿಂಟಾಲು ಸಾವಿರಕ್ಕೆ ಒಂದೇ ಕ್ವಿಂಟಾಲ್ ಬರ್ತಾ ಇರೋದು ಈಗ. ಯಾಕೆ ಅಂತಂದರೆ ಮೊದಲು ಒಂದು ಎರಡು ಕ್ವಿಂಟಾಲ್ ತನಕ ನಮ್ಮಲ್ಲಿ ನ್ಯಾಚುರಲ್ ಕಲ್ಟಿವೇಷನ್ಗೆಲ್ಲ ಬರ್ತಾ ಇರೋದು. ಯಾವಾಗ ಗುಣಮಟ್ಟ ಕ್ಷೀಣಿಸ್ತು ಅಂದರೆ ಗೊಬ್ಬರ ಆಗ್ತಾ ಆಗ್ತಾ ಏನಾಗುತ್ತೋ ಕಾಯಿಗಳ ಸಂಖ್ಯೆ ಹೆಚ್ಚಾತು, ಕೊಬ್ಬರಿ ಗುಣಮಟ್ಟ ಕುಸಿತಾ ಹೋತು. ನಮಗೆ ಸಂಖ್ಯೆ ಹೆಚ್ಚಾಗಿದ್ದು ಅರ್ಥ ಆಯ್ತು, ಒಳಗಡೆ ಗುಣಮಟ್ಟ ಕುಸಿದಿದ್ದು ನಮಗೆ ಗೊತ್ತಾಗಲಿಲ್ಲ. ನಮಗೆ ಕಾಯಿ ಚಟ್ನಿ ಹರಿದ್ರೆ ಅದು ಹಬ್ಬ ವಾತಾವರಣ ಆಗೋಗೋದು. ಇವತ್ತು ಕಾಯಿ ಚಟ್ನಿ ಹರಿದ್ರೆ ಔಷಧಿ ಅರ್ಧಂಗೆ ಕಾಣುತ್ತೆ, ಯಾಕೆಂದರೆ ಅದ್ರಲ್ಲಿ ರುಚಿ ಇಲ್ಲ ಆ ಥರ. ಈಗ ರುಚಿ ಯಾಕಾತು ಅಂದರೆ ಪ್ರಕೃತಿ ದತ್ತವಾಗಿ ಬೆಳೀಲಿಲ್ಲ. ಒಂದು ಮರದಲ್ಲಿ ನೂರು ಕಾಯಿ ಅಷ್ಟೇ ಬರೆಸ್ಬೇಕಾಗಿರೋದು. ನೂರು ಕಾಯಿ ಬರೆಸಿದಾಗ ಅದರ ಗುಣಮಟ್ಟ ಹೆಚ್ಚಾಗುತ್ತೆ. ನೋಡಿ ಯಾವ ಥರ ಗುಣಮಟ್ಟದ ಕೊಬ್ಬರಿ ಬರ್ತಿತ್ತು. ಗುಣಮಟ್ಟದ ಮೇಲೆ ಸ್ಪರ್ಧೆ ಮಾಡೋಕ್ಕೋದ್ರೆ ನೀವು ನ್ಯಾಚುರಲ್ ಕೃಷಿಗೆ ಹೋಗ್ಬೇಕು. ಯಾವಾಗಲೂ ಸಂಖ್ಯೆ ಮಟ್ಟದಲ್ಲಿ ಇಲ್ಲಿ ಮಾಡೋಕೆ ಹೋಗ್ಬಾರ್ದು. ಸೈನ್ ಟನ್ಗಟ್ಟಲೆ ಮಾಡ್ತೀನಿ, ಲಕ್ಷಗಟ್ಟಲೆ ದುಡಿತೀನಿ ಅನ್ನೋ ಕಲ್ಪನೆ ಇಲ್ಲಿ ಬೇಕಾಗಲ್ಲ. ಇದು ಕಮ್ಮಿಲ್ಲೇ ಹೆಚ್ಚಿಗೆ ಮಾಡ್ಕೊಳೋವಂಥದ್ದು ಇದು. ಆಮೇಲೆ ರಾಸಾಯನಿಕ ದುಷ್ಪರಿಣಾಮ ಯಾಕೆ ಆತ್ಕೋತ್ರ, ಮರಗಳಿಗೆ ನೀವು ಬೆಳೆಗಳಿಗೆ ದುಷ್ಪರಿಣಾಮ ಯಾಕೆ ರಾಸಾಯನಿಕ ಗೊತ್ತಾಗಲಿಲ್ಲ, ಮೂರು ತಿಂಗಳಿಗೆ ಅದು ಬೆಳೆದು ಆಚ್ಕೋಗ್ಬಿಡುತ್ತೆ. ಇದ್ರ ಸ್ಪ್ಯಾನ್ ಇರೋದು ಐವತ್ತು ವರ್ಷ, ಎಪ್ಪತ್ತು ವರ್ಷ, ನೂರು ವರ್ಷದ ತನಕ ಇರುತ್ತೆ. ಇದು ಕೆಮಿಕಲ್ ಆಗ್ತಾಗ ಏನಾಗುತ್ತೆ, ರೋಗ ಅಟ್ಯಾಕ್ ಆಗ್ತಿದ್ಕಿ. ರೋಗ ಅಟ್ಯಾಕ್ ಆಗೋಕೆ ದೀರ್ಘವಾಗಿರೋಕೆ ಅಟ್ಯಾಕ್ ಆಗೋದು ಮೋ ಗೊತ್ತಾಗೋದಿಲ್ಲ ಅಂತ. ಸ್ಟೆಮ್ ಬ್ಲೀಡಿಂಗ್ ಬಂತು ಮೊದಲು, ಮನುಷ್ಯ ಕಾಲದಲ್ಲೇ ಮರಕ್ಕೆ ರೋಗ ಬರ್ತೈತಾ ಅಂದರು. ನೋಡ್ರಿ, ಈಗ ಆಲ್ರೆಡಿ ಬೇವಿನ ಗಿಡನೇ ಉಳಿತಾ ಇಲ್ಲ ನಮ್ಮಲ್ಲಿ. ಯಾಕೆಂದರೆ ರಾಸಾಯನಿಕ ಕೃಷಿ ಈಗ ಬ್ಯಾಲೆನ್ಸ್ ಏರಿ ಮಾಡೈತೆ. ನಿಮ್ಮ ಬಾಡಿಲಿ ಹುಳಿ ಅಂ ಹುಳಿ ಅಂಶ, ಉಪ್ಪಿನಂಶ ಅಂತ ಎರಡಿರುತ್ತೆ. ಆಮೇಲೆ ಉಷ್ಣ ಶೀತ ಅಂತ ಇನ್ನು ಇವೆರಡು ನಾಲ್ಕು ಅಂಶ ಇರ್ತವೆ. ನಿಮ್ಮ ಬಾಡಿ ಉಪ್ಪು ಆಗಬಾರ್ದು, ಹುಳಿ ಹುಳಿ ಕಡಿಗೂ ಹೋಗಬಾರ್ದು, ಉಪ್ಪಿನ ಕಡಿಗೂ ಹೋಗಬಾರ್ದು, ಶೀತನೂ ಆಗಬಾರ್ದು, ಉಷ್ಣನೂ ಆಗಬಾರ್ದು. ಅವಾಗಾದಾಗ ನಿಮ್ಮ ಬಾಡಿಲಿ ಗ್ಲೂಕೋಸು ಪ್ರೊಡ್ಯೂಸ್ ಆಗುತ್ತೆ. ಆ ವೇರಿಯೇಷನ್ ಆದಾಗ ಗ್ಲೂಕೋಸು ವೇರಿಯೇಷನ್ ಆಗುತ್ತೆ. ಅವಾಗ ನಿಮ್ಗೆ ಸುಸ್ತಿನ ಅನುಭವ ಆಗುತ್ತೆ. ಸುಸ್ತಿನ ಅನುಭವ ಆದರೆ ತಿರ್ಗಾ ಆಸ್ಪತ್ರೆ ಮರೆ ಹೋಗ್ತೀರ. ನಾವೀಗ ಐವತ್ತು ರೂಪಾಯಿ ಊಟದಾಗ ಬರೋದು ಮುನ್ನೂರು ರೂಪಾಯಿ ಆ ನಾನ್ನೂರು ರೂಪಾಯಿ ಸಹ ಗ್ಲೂಕೋಸಾಗಿ ಬರಬೇಕಾಗುತ್ತೆ. ನೋಡಿ, ಪ್ರಕೃತಿಗೂ ಇದಕ್ಕೂ ಏನು ವ್ಯತ್ಯಾಸ ಅಂತಾರಂತ. ನಿಶಕ್ತಿ ಯಾಕೆ ಆಗ್ತಿತ್ತು ಅಂದರೆ ಇವು ವಿರುದ್ಧವಾದ ಆಹಾರ ಬಳಸ್ತವೆ. ನಮ್ಮ ಪ್ರದೇಶದಲ್ಲಿದ್ದ ದೂರ ದೂರದ ತಂದು ಮಾಡೋಕ್ಕಾದು. ನಾವಿಲ್ಲಿ ತೆಂಗಿನಕಾಯಿ ಬೆಳಿತೀವಿ, ನಾವು ಕಡಲೆಕಾಯಿ ಎಣ್ಣೆ, ಸೂರ್ಯಕಾಯಿ ಅಂತ ಎಣ್ಣೆ, ಸಣ್ಣ ಫ್ಲವರ್ ಆಯಿಲ್ ನಮಗೆ ಅಲ್ಲೇದು ಬೇಕೀಗ. ನೋಡಿ, ಅದು ನಮ್ಮ ಪ್ರದೇಶದಾಗ ಬೆಳೆದಿಲ್ಲ.
ಹೆಂಗೆ ವಿಚಿತ್ರ ಆಗ್ತಿದೆ. ಆಮೇಲೆ ದುಬಾರಿನೂ ಹೌದು. ಇಲ್ಲಿ ಬೆಳೆದಿರೋದು ನಮಗೆ ಉಚಿತವಾಗಿ ಸಿಗುತ್ತಿದ್ದು. ತೆಂಗಿನಕಾಯಿ ಇಷ್ಟೆಲ್ಲ ಬೆಳಿತೀವಿ ನಾವು, ಕೊಬ್ಬರಿ ಎಣ್ಣೆ ಉಪಯೋಗಿಸಲ್ಲ. ಇದು ನೋಡಿ, ಇದ್ರ ವಿಶೇಷ ಕಲ್ಪವೃಕ್ಷ ಯಾಕೆ ಅಂತಂದರು, ಇದು ಒಟ್ಟಿಗೆ ಎಣ್ಣೆ ಆತು, ತಲೆಗೆ ಎಣ್ಣೆ ಆತು, ಮೈಗೆ ಎಣ್ಣೆ ಆತು, ಸೂರಾತು, ಕುಡಿಯೋಕ್ಕೆ ಡ್ರಿಂಕ್ಸ್ ಆತು, ಇದು ತಿನ್ನಕ್ಕಾಯಿ ಆತು, ಅಡುಗೆಗಾತು, ಕೊಬ್ಬರಿ ಆತು. ಕಲ್ಪವೃಕ್ಷ ಅಂತ ಯಾಕೆ ಹೆಸರಿಟ್ಟಿದ್ರು ಅಂತ ಗೊತ್ತಾತ ಸರ್? ಈಗ ನೀವು ಯಾವುದೇ ಹೈಬ್ರಿಡ್ ಮರಗಳನ್ನ ಗ್ರಾಫ್ಟಿಂಗ್ ಕಂಡು ಹೆಸರಿಡ್ತೀವಿ, ಅದು ಅವ್ರವ್ರ ಉದ್ದೇಶ ಒಂದು ಉದ್ದೇಶ ಈಡೇರುತ್ತೆ. ನೋಡಿ, ಇದು ಹೆಂಗೆ ಕೆಲಸದ ಕಲ್ಪವೃಕ್ಷ ಅಂತ ಇದರೆಡೆಗೆ ಹೆಂಗೆ ನೀವು ಇಂಟರ್ ಕ್ರಾಪ್ ಮಾಡ್ಕೋಬೋದು. ನನ್ನಲ್ಲಿ ನೋಡಿದ್ರೆ ಎಂಟತ್ತು ವೆರೈಟಿಗಳಿದಾವೆಲ್ಲ ಅಂತ. ಹಿಂಗೆ ತೋಟ ವೈಶಿಷ್ಟ್ಯವಾದ ತಳಿ ಇಕ್ಬೇಕು. ನೀವು ಗ್ರಾಫ್ಟಿಂಗಾಗೆಲ್ಲ ಬರೋದು, ಪಾಲಿನೇಷನ್ನಾಗೆ ದೇವರೇ ಅದನ್ನು ತಳಿ ವೃದ್ಧಿ ಮಾಡ್ತಾನೆಲ್ಲನ ಅಂತ. ಅದಕ್ಕೆ ಸಮಾನಾದ್ದು ಯಾವುದೂ ಇಲ್ಲ ಅದೆಲ್ಲನ ಅಂತ. ಹಿಂಗೆ ವೈಶಿಷ್ಟ್ಯತೆ ಇದ್ದರೆ ಬೀಜ ವೈವಿಧ್ಯತೆ ಬರ್ತಾ ಇರುತ್ತೆ. ನಾವು ಈ ಕೆಲಸನ ಐವತ್ತು ವರ್ಷದಾಗೆ ನಮ್ಮ ತಂದೆ ಸ್ಟಾರ್ಟ್ ಮಾಡಿದ್ದು. ಹಲಸಿನ ಬಗ್ಗೆ ಹೇಳಬೇಕು ಅಂತಂದರೆ ನಾವು ನಿಂತಿರೋ ಜಾಗನೇ ಹಲಸಿನ ಕೆರೆ ಅಂತಲೇ ಇದಕ್ಕೆ ಹೆಸರು. ಆದರೆ ಇಲ್ಲಿ ಹಲಸಿನ ಗಿಡನೇ ಇಲ್ಲ ನೋಡಿ. ಈಗ ನನಗೆ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡೋಕ್ಕೆ ಯಾಕೆಂದರೆ ಇದೇನು ಹಲಸಿನ ಕೆರೆ ಕೆರೆ ಅಂತಾರೆ, ಹಲಸಿನ ಗಿಡ ಇಲ್ಲ. ಆಮೇಲೆ ಏಷ್ಯಾ ಖಂಡಕ್ಕೆ ಈ ಚೇಳೂರು ಹಲಸಿ ಫೇಮಸ್ ಅದು ಮಾರುಕಟ್ಟೆ. ಆದರೆ ಹಲಸಿನ ಗಿಡನೇ ಇಲ್ಲಿ ವೃದ್ಧಿ ಇಲ್ಲ ನೋಡಿ. ವಾಣಿಜ್ಯನೇ ಬೇರೆ, ಬೆಳೆಗಾರರು ಮನಸ್ಥಿತಿನೇ ಬೇರೆ ಅನ್ನೋದಕ್ಕೆಲ್ಲ ಅಂತ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಇಲ್ಲೇನು ನೋಡ್ತಿದ್ದೀರಾ, ನಾನು ಅಡಿಲಿ ನಿಂತಿರೋದು ಬೀಜದಿಂದ ಬಂದಿರೋ ತಳಿ ಇದು. ಆ ಗ್ರಾಫ್ಟಿಂಗ್ ಏನು ದೇಶೀಯ ವಿದೇಶಿ ತಳಿಗಳೆಲ್ಲ ಇದಾವೋ, ಅಂತಾರಾಷ್ಟ್ರೀಯ ತಳಿಗಳು ಅವು ಇದ್ದಾವೆ. ಗ್ರಾಫ್ಟಿಂಗ್ ಅವು ಎರಡಡಿ ಗಿಡ ಇದ್ದು ಹಾಕೋ ದಿನ. ಅವತ್ತು ಇದನ್ನು ಬೀಜ ಹಾಕಿದ್ದೀನಿ, ಬೀಜ ಹಾಕಿದ್ದೀನಿ. ಇದಕ್ಕೂ ಅದಕ್ಕೂ ವ್ಯತ್ಯಾಸ ನೋಡ್ಕೊಳ್ಳಿ. ಗುಂಡಿ ಎರಡಕ್ಕೂ ತೆಗ್ದಿಲ್ಲ, ಎರಡಕ್ಕೂ ಏನು ಮಾಡಿದ್ದೀನೋ ಅದನ್ನೇ ಮಾಡಿದ್ದೀನಿ. ಈಗ ಇದಕ್ಕೆ ಬೀಜ ಹಾಕಿರೋದನ್ನ ನೋಡಿ, ಇದು ಎಷ್ಟು ಸ್ಟಿಮ್ ಆಗಿದೆ, ಬೇಗ ಬರುತ್ತೆ, ಬೇಗ ಹೋಗೋದನ್ನ ನಾವು ಯಾವತ್ತಲೂ ಇಷ್ಟಪಡಬಾರ್ದು. ಅದನ್ನ ಗ್ರಾಫ್ಟಿಂಗ್ ಹಾಕಿ ಹಾಕಿ ಅಂತ ಎಲ್ಲ ವೈವಿಧ್ಯತೆಗೆ ಇಟ್ಕೋಬೇಕು, ಅದನ್ನೇ ಮೇಯ್ನಾಗಿ ಮಾಡೋಕೆ ಹೋಗ್ಬಾರ್ದು. ನೋಡಿರಿ, ಮಾಡೋದ್ರಿಂದ ನೋಡಿರಿ ಪ್ರಕೃತಿ ಏರಿ ಇಳ್ತಕ್ಕೆ ಹೊಂದ್ಕೊಂಬತ್ಕಿದೆ. ಇದು ಬರಗಾಲ ಸಹಿಸುತ್ತೆ, ಅವು ಬರಗಾಲ ಸಹಿಸಲ್ಲ. ಅವೆರಡು ಕಂಟೆಂಟ್ನ ಕ ಕೂಡಿಸಿ ಬೆಳೆಸಿರ್ತಾರೆ ಅದಕ್ಕೆ. ಇದಕ್ಕೆ ಏನು ಬೀಜ ಏನಿರುತ್ತೆ ಒಂದೇ ಇರುತ್ತೆ ಸರ್. ಎರಡು ತಳಿ ಅಳಸಿದ್ರೆ ಅಲ್ಲಿ ಮೂರನೇ ಅಳಸು ಹುಟ್ಟುತ್ತೆ. ಜೇನು ಹೆಂಗೆ ಮೋಸ ಮಾಡಲ್ ಗೊತ್ತಾ, ಒಂದು ದಿನ ಒಂದು ಹೂವು ಕೊಟ್ರೆ ಅದೇ ಜಾತಿನೇ ಪಾಲಿನೇಷನ್ ಮಾಡುತ್ತೆ. ಯಾರು ಹೇಳ್ಕೊಟ್ಟಿಲ್ಲ ಜೇನಿಗೆ. ನೋಡಿ ಕು ದುಂಬಿಗಳು ಎಷ್ಟು ಅನಿಷ್ಟ ಕೆಲಸ ಮಾಡ್ತವೆ ಅಂತ. ಒಂದು ದಿನ ಅಳಸಿ ಮಾರ್ಕೋದ್ರೆ ಇನ್ನು ಅಳಸಿ ಮಾರ್ಕೆ ಒರೆಸ್ತಾ ಹೋಗುತ್ತೆ ಹೂವನ್ನ. ಎರಡು ವೈಶಿಷ್ಟ್ಯತೆ ಇದ್ದರೆ ಇಲ್ಲಿ ಮೂರನೇ ತಳಿ ಬರುತ್ತೆ. ಆಮೇಲೆ ನೆಲದ ವೈಶಿಷ್ಟ್ಯತೆ ಏನು ಅಂತಂದರೆ, ಇದು ಯಾವಾಗಲೂ ಏರ್ಮಡಿ ಈ ದಿಬ್ಬದ ಪ್ರದೇಶದಾಗೆ ಅಳಸ್ನಿಡ್ಬೇಕು, ನೀವು ತಗ್ಗು ಪ್ರದೇಶದಾಗ ಅಳಸಿಡಬಾರ್ದು. ಯಾಕೆ ಅದಕ್ಕೆ ಕಾರಣ ಏನಂದರೆ, ಇದು ನೀರನ್ನು ಕೊರತೆಯಾಗೇ ಬೆಳಿಬೇಕು. ಈಗ ಆಲ್ರೆಡಿ ನೀರು ಇಟ್ಕೊಳೋ ಶಕ್ತಿ ದೇವ್ರು ಕೊಟ್ಟಿರ್ತಾನೆ. ಇದಕ್ಕೆ ನೀನು ನೀರನ್ನ ತಿರ್ಗಾ ಹೊರಗಿಂದ ಕೊಟ್ಟರೆ ಏನಾಗುತ್ತೆ, ಇದು ರುಚಿ ಕಳ್ಕೊಳ್ತದೆ. ರುಚಿ ಕಳ್ಕೊಂಡಾಗ ಏನಾಗುತ್ತೆ, ಮಾರುಕಟ್ಟೆ ಸಹಜವಾಗೇ ಕಳ್ಕೊಳುತ್ತೆ. ಒಂದು ಹಳಸನ್ನ ದೋರ್ಗಾಯಿ ತಿನ್ನಬೇಕು, ಒಂದು ಹಳಸು ಹಣ್ಣು ತಿನ್ನಬೇಕು, ಹಂಗೆ ವಿಶಿಷ್ಟವಾಗಿರುತ್ತೆ. ನಮ್ಮ ದಿಕ್ಕಲ್ಲೇ ನಲವತ್ತೆರಡು ಥರದ ಹಳಸಿನ ತಳಿಗಳಿದಾವೆ ನೋಡಿ. ನಾನು ಹುಡುಕಿ ಹುಡುಕಿ ತಂದಿದ್ದೀನಿ. ಒಂದು ಚಿಟ್ಟ ಹಳಸಿದೆ, ಒಂದು ದಪ್ಪ ಹಳಸಿದೆ, ಒಂದು ಉದ್ದ ಹಳಸು, ಸೀಬಳಸು, ಒಂದು ಕಲರ್ಲೆಸ್ಸು, ಒಂದು ಹಳದಿ ಎಲ್ಲ ಇರುತ್ತೆ. ವೈಶಿಷ್ಟ್ಯತೆನ ನಾವು ಇಲ್ಲೇ ಹುಡ್ಕಲ್ಲ, ನಾವು ನಾವು ವಾಣಿಜ್ಯವಾಗಿ ಅಡ್ವರ್ಟೈಸ್ನೇ ನಾವು ಮಾರು ಹೋಗಿರೋದ್ರಿಂದ ಅಲ್ಲೇ ಹೋಗುತ್ತೆ ನೋಡ್ರಿ. ಈ ಸತ್ಯ ಹೇಳ್ಯಾರ ಯಾರು? ಬೀಜ ಏನಾಗುತ್ತೆ, ಹುಟ್ಟಿದ ತಕ್ಷಣ ತಾಯಿ ಬೇರು ಭೂಮಿಗೆ ಚಲಿಸ್ಬೇಕು. ಅದು ಬೀಜದಲ್ಲಿ ಆಹಾರ ಕಮ್ಮಿ ಆಗ್ತಿದ್ದಂಗೆ ಅದು ಭೂಮಿಲಿ ಆಹಾರ ಹುಡ್ಕಕ್ಕೆ ಹೊರಡುತ್ತೆ. ನೀವು ಕವರ್ರಾಗ ಹಾಕಿದ್ರೆ ಏನಾಗುತ್ತೆ, ಆ ಬೇರು ಅವಕಾಶ ಇರೋತಕ್ಕೆ ಹೋಗುತ್ತೆ, ಆಮೇಲೆ ಮೇಲ್ಮುಖವಾಗಿ ಚಲಿಸುತ್ತೆ. ನೀವು ಆಗಲೇ ತೋರಿಸೋದ್ನಲ್ಲ, ಒಂದು ಹಳಸಿನ ಗಿಡ ಮೇಲೆ ಬೇರು ತೇಲಿ ಇರೋದು ಹಂಗೆ ಸುತ್ತುತ್ತೆ ಅವಾಗ. ಹಂಗಾಗಿ ಬಲಿಷ್ಠವಾಗಿ ಪ್ರಕೃತಿ ಇಡ್ತಾ ಬರಲ್ಲ ಇವಕ್ಕೆ. ಗ್ರಾಫ್ಟಿಂಗು ಎರಡನ್ನ ಸೇರ್ಸಿ ಮಾಡಿರ್ತಾರೆ. ಇದು ಅಖಂಡ ಗಿಡ ಇದು. ಆಮೇಲೆ ಹಲಸಿನ ಬೀಜ ಹೆಂಗೆ ಮಾಡಬೇಕು ಅಂತಂದರೆ, ಉತ್ಕೃಷ್ಟವಾಗಿರೋ ಸೆಂಟ್ರು ಭಾಗದಲ್ಲಿ ದುಂಡಾಗಿರೋದೊಂದು ಬೀಜಗಳನ್ನ ಸಂಗ್ರಹಿಸ್ಕೊಂಡು ಒಂದು ಏಳು ಎಂಟು ನಿಮ್ಮ ಭೂಮಿ ಹೊಲದ ಬುಡ್ದಾಗ ಹಾಕಿ, ಗುಜರಾತ್ ಓಡಬೇಡಿ. ಚಿಕ್ಕದಾಗಿ ಪಾ ಏನು ಹ್ಯೂಮಸ್ ಕ್ರಿಯೇಟ್ ಆಗಿರೋ ಹೊಲದಲ್ಲಿ ಕೈ ಬಗ್ದುಬಿಟ್ಟು ಒಂದು ಆರು ಏಳು ಬೀಜ ಹಾಕಿ, ಉತ್ಕೃಷ್ಟವಾಗಿ ಬೆಳೆದಿರೋದು ಒಂದು ಬಿಟ್ಕೊಂಡು ಇನ್ನು ಉಳ್ದವು ಕಿತ್ತಾಕಿ. ನೋಡಿ, ಬೀಜದಿಂದ ಬಂದಿರೋದು ಇದು, ಕವರ್ಗೂ ಹಾಕಿಲ್ಲ ಏನೂ ಹಾಕಿಲ್ಲ, ನೆಲದಿಂದ ಬಂದಿರೋದು. ಹಾಕಿದ್ರೆ ಫಾಸ್ಟಾಗೂ ಬೆಳೆಯುತ್ತೆ. ಒಂದು ವರ್ಷ ವಾಣಿಜ್ಯವಾಗಿ ಎಲ್ಲವೂ ಐದು ವರ್ಷದ ಮೇಲೆ ಸರ್ ಫಸಲು ಕೊಡೋದು. ಹೂ ಬಿಡೋದು ಮಕ್ಕಲ್ಲ, ತೆಂಗು ಬೇಗ ಬೇಗ ಫಸಲು ಕೊಡ್ತಾವೆ ಕೊಡೋದಲ್ಲ. ವಾಣಿಜ್ಯವಾಗಿ ಸ್ಟಾರ್ಟ್ ಆಗೋದೇ ಐದು ಆರು ವರ್ಷಕ್ಕೆ ಅಲ್ಲ ಅಂತ. ಸತ್ಯ ಅದೇ ಅಲ್ವೇ ಬೇಕಾಗಿರೋದು. ನಿಮಗೆ ಫಸಲು ಕಾಣೋದು ಏನು ಬೇಕಾಗಿರುತ್ತೆ? ಮೊದಲೊಂದು ಸಲ ಪೀಚಾಗುತ್ತೆ, ಅದು ಉದುರೋಗುತ್ತೆ. ಎರಡನೇ ಸಲ ಸಣ್ಣ ಕಾಯಿ ಬರುತ್ತೆ, ಮೂರನೇ ಸಲ ಇನ್ನೊಂದು ಸ್ವಲ್ಪ ದೊಡ್ಡ ಕಾಯಿ ಬರುತ್ತೆ. ಅಲ್ಲಿಗೆ ಇದು ಅಲ್ಲಿಗೆ ಬರುತ್ತಲ್ವ ಹೊರಗೆ. ಜಿಂಕೆ ಹೆಂಗೆ ಹೊರಗಿ ಸುಧಾರಿಸ್ಕೊಂಡು ಕುಕ್ಕೋಣದು ಹೆಂಗೈತೆ, ಆಮೆ ಹೆಂಗೆ ತೇಳ್ಕೊಂಡು ನೀ ದಿನ ಹೋಗೋದು ಹೆಂಗೈತೆ ಸರ್? ಇದು ನಡೆಯೋದು ಮುಖ್ಯ, ಓಡೋದು ಮುಖ್ಯ ಅಲ್ಲ. ಅದು ಓಡ್ದನಿಗೆ ಸಾಕಾಗುತ್ತೆ ಇಂಧನ ಒಂದಿನ, ನಡೆದನಿಗೆ ಎಂದೂ ಸಾಕಾಗಲ್ಲ. ನಾನು ಈ ಕಾನ್ಸೆಪ್ಟೇ ಹೇಳಿದ್ದು ನೋಡ್ರಲ್ಲಿ, ಟಿಂಬರ್ ಪ್ಲ್ಯಾಂಟ್, ಬೇವು ಟಿಂಬರ್ ಪ್ಲ್ಯಾಂಟ್ ಅಲ್ಲ. ಈ ಬುಷಸ್ ಪ್ಲ್ಯಾಂಟ್ ಪಕ್ಕ ಟಿಂಬರ್ ಪ್ಲ್ಯಾಂಟ್ ಹಾಕಿದ್ರೆ ಅದು ನೆರಳಿಗೋಸ್ಕರ ಮೇಲ್ಮುಖವಾಗಿ ಬೆಳೆದು ಸಹಜವಾಗೇ ಟಿಂಬರ್ ಆಗುತ್ತದು. ಟಿಂಬರ್ ಪ್ಲ್ಯಾಂಟ್ ಉಳಿಬೇಕು ಅಂದರೆ ನೀವು ಬುಷಸ್ ಪ್ಲ್ಯಾಂಟ್ ಪಕ್ಕ ಹಾಕ್ಬೇಕು. ಆ ಬೇರು ಈ ಬೇರು ಇಡ್ತಾ ಇಟ್ಕೊಂಡ್ರೆ ನಮ್ಮ ಬಯಲು ಪ್ರದೇಶದಾಗ ಗಾಳಿ ಹೊಡ್ತಾ ಶಾನೆ. ನಲ್ವತ್ತಡಿಗೆ ಬೆಳೆಯೋಕ್ಕೆ ಬಿಡ್ಕೊಡೋದಿಲ್ಲ, ಎಲ್ಲ ಎತ್ತು ಬಿಸಾಕುತ್ತೆಲ್ಲ. ನಾನು ನಾವು ಆಲ್ರೆಡಿ ನೂರ ಎಂಬತ್ತು ಟೀಕ ಕಳ್ಕೊಂಡಿದ್ವಿ. ಮಾ ಮುರ್ಕಂಡೇ ಹೋಗ್ಬಿಟ್ರೆ ಈ ಬೇರು ಸಮೇತ ಎತ್ತಾಕೊಂಡು ಹೋಗ್ಬಿಡ್ತು ಗಾಳಿ. ಅವಾಗ ಈ ಮರದಟ್ಟಣೆ ಬೆಳೆದ್ರೆ ಏನಾಗುತ್ತೆ, ಅವಾಗ ಗಾಳಿಗೆ ಹೊಡೆತ ಆಗಲ್ಲ. ಇದು ಪ್ರೂನಿಂಗ್ ಟೆಕ್ನಾಲಜಿ ನೀವು ಆಲ್ಮೋಸ್ಟ್ ಮಾಡಲೇಬೇಕದು. ಮಾಡಿದಾಗ ಏನಾಗುತ್ತೆ, ಈ ಬೂಡ್ದಿಂದ ಏಳುವರೆ ಅಡಿ ಏಳುವರೆ ಅಡಿ ಸುತ್ತ ಈಗ ನೋಡಿರಿ, ನಮ್ಮ ತಮ್ಮವ್ರಿಗೂ ಹಾಕಿದ್ದೀವಿ ಒಂದು ಸಾಲು. ನನ್ನ ಎಳ್ಸು ಎರಡು ಅಳಸು ಮಧ್ಯೆ ಅವನಿಗೊಂದು ಅಳಸಿ ಇರುತ್ತೆ, ನನ್ನ ಅವನ ಎರಡು ಅಳಸು ಮುಂದೆ ಒಂದು ಟಿಂಬರ್ ಪ್ಲ್ಯಾಂಟ್ ಇರುತ್ತೆ. ಹಂಗೆ ಇದು ನಲ್ವತ್ತಡಿಗೆ ಹೋಗುತ್ತೆ, ಇದು ಇಪ್ಪತ್ತಡಿಗೆ ಕೆದ್ರಿಕೊಳುತ್ತೆ. ಇದು ಮರಬದ ಆಗುತ್ತೆ. ಈಗ ಬಯಲು ಪ್ರದೇಶದಾಗೆ ಏನು ಅರಣ್ಯದ ಕಾನ್ಸೆಪ್ಟ್ ಹೇಳ್ತಿದ್ರು, ಈ ಥರ ಪ್ರತಿ ಎಕರೆಗೂ ಮಾಡೋದ್ರಿಂದ ತಿಂಗ್ ತಿಂಗಳು ಮಳೆ ಬಂದೇ ಬರುತ್ತೆ. ನೋಡಿ ಹರಿತಾ ಐತೆ, ಮ್ಯಾಗ ಗಂಗಾ ನದಿನೇ ಹರಿತಾ ಐತೆ. ಅದನ್ನು ರಿಸೀವ್ ಮಾಡ್ಕೊಂಡು ಆಂಟೇನ ಕಿತ್ತಾಕ್ಯಂಗೆ ಕೂತ್ಕೊಂಡಿದ್ವಿ. ಎಲ್ಲ ಸ್ಮಾರ್ಟ್ ಟಿ ವಿ ಅಂತ ಗೋಡಿಗೆ ನೇತಾಕ್ಯಂಗೆ ಕೂತ್ಕೊಂಡಿದ್ವಿ. ಎರಡಡಿ ದೃಶ್ಯ ಬರಬೇಕು ಅಂದರೆ ಅದ್ರ ಹಿಂದ್ಗಡೆ ಅಸಂಖ್ಯಾತ ಈ ಎಲೆಕ್ಟ್ರಾನಿಕ್ ಸರ್ಕ್ಯೂಟ್ ಇತ್ತು. ಆ ಸರ್ಕ್ಯೂಟ್ ಏನು ಅಂದರೆ ದೇವ್ರಿ ಮರ, ಈ ಬುಷಸ್ ಮರಗಳು ಕಿತ್ತೆಸ್ತಿದ್ದೀವಿ. ವಂಗೆ, ಹಳಸು ಪ್ರತಿಯೊಂದು ಈ ಪ್ರೂನಿಂಗ್ ಮಾಡೋದ್ರಿಂದ ನೀವು ಪ್ರತಿಯೊಂದು ವೈಶಿಷ್ಟ್ಯನೂ ಒಂದು ಎಕರೆಗೂ ಉಳಿಸ್ಬೋದು.
ಒಂದು ಹುಣಸೆ ಹಾಕಿ, ನಿಮ್ಮ ಮನೆಗೆ ಬೇಕಾಗೋದನ್ನೆಲ್ಲ ಹಾಕಿ ಸುತ್ತಲೂ ಹಾಕಿದಾಗ ನೀವು ಸ್ಕೈ ವಾಕ್ ಏನು ಮಾಡ್ತೀರೋ ನೀವು ಟ್ರೀ ವಾಕ್ ಮಾಡಿಬಿಡ್ಬೋದು. ದಟ್ಟಣೆ ಇರೋದ್ರಿಂದ ಮರದ ಮೇಲೆ ಮರದ ಮೇಲೆ ನಿಮ್ಮ ಜಮೀನು ಸುತ್ತಲೂ ನಡ್ಕೊಂಡು ಹೋಗ್ಬೋದು. ನಿಮ್ಮ ತೋಟಕ್ಕೆ ಎ ಸಿ ಥರ ಆಗುತ್ತೆ, ಪ್ರಾಣಿ ಪಕ್ಷಿಗೆ ಆಸರೆ ಆಗುತ್ತೆ, ಈ ಬಿದ್ದಿದ್ದ ಎಲೆ ಇದೆಲ್ಲ ಹೋಗಿ ಮಾ ಫಲವತ್ತಾಗುತ್ತೆ. ನೋಡಿ ಎಷ್ಟೊಂದು ವೈಶಿಷ್ಟ್ಯತೆ, ಹಣ್ಣು ಕೊಡುತ್ತೆ, ಹೂ ಕೊಡುತ್ತೆ, ಇಷ್ಟೊಂದು ವೈವಿಧ್ಯತೆ ನಾವು ಹಾಳು ಮಾಡ್ಕೊಂಡ್ರೆ ಅಲ್ಲಿಗೆ ಅರಣ್ಯ ಸೇವೆ ಮಾಡ್ದಂಗೆ ಆತ್ರ, ಒಳಗಡೆ ಗ್ಯಾಸ್ ಉತ್ಪತ್ತಿ ಮಾಡ್ದಂಗೆ ಆತ, ಜೀವ ಉಳಿಸ್ದಂಗೆ ಆತ. ಇಷ್ಟೊಂದು ಸೇವೆ ನೀವು ಪಂಚಾಯತಿ ಹಾಲಾಗೈತೆ ಸರ್, ಇದು ವಿಧಾನಸೌಧದಾಗೈತೆ ಸರ್. ಇದಕ್ಕೆಲ್ಲ ದುಡ್ಡು ಖರ್ಚು ಮಾಡ್ಕೊಂಡು ನಾನು ಅಲ್ಲಿ ಗ ಸೇವಕ ಆಗ್ಬೇಕಾ ಸರ್? ಉಚಿತವಾಗೇ ಫ್ರೀಯಾಗೇ ಆಗ್ಬೋದಾಯ್ತಲ್ಲ ಸೇವಕ. ಸಂತೃಪ್ತವಾದ ಜೀವನ ಇರುತ್ತಲ್ವ ಸರ್. ಎಮ್ ಎಲ್ ಎ ಆದನಿಗೆ ಎಂ ಪಿ ಆಗಬೇಕು ಅಂತೈತೆ, ಎಂ ಪಿ ಆದನಿಗೆ ಪ್ರಧಾನಿ ಆಗಬೇಕು ಅಂತೈತೆ, ಪ್ರಧಾನಿ ಆದಮೇಲೆ ಆಸೆ ಹೆಂಗೆ ಕರಿಸ್ತಲೇ ಹೋಗ್ತೈತೆ. ನಿಮಗೆ ಸಂತೃಪ್ತಿ ಬಂದಮೇಲೆ ಗಿಡ ಮರ ಈ ನೋಡ್ತಿದ್ರೆ ನಿಮ್ಮನ್ನು ಇಲ್ಲೇ ಚೈತನ್ಯವಾಗಿಗೊಳಿಸುತ್ತೆ. ಪ್ರಕೃತಿಗೆ ಸಮಾನವಾದ ಶಕ್ತಿ ಯಾನೂ ಮಾಡ್ಲಾರ ಅದನ್ನ. ಇಷ್ಟೊಂದು ಬೆಳಕು, ಇಷ್ಟೊಂದು ಗಾಳಿ ಹಿಂಗೆಲ್ಲ ಬರ್ತೈತೆ ಅಂದರೆ ಇದು ಶೂನ್ಯದಿಂದ ಬರ್ತೈತೆ, ನಿರಂತರವಾಗಿರುತ್ತೆ. ಅದಕ್ಕೆ ಪ್ರಕೃತಿನೇ ಅನುಸರಿಸೋಗಿ, ಪ್ರಕೃತಿನೇ ದೇವರು. ಅದಕ್ಕೆ ತಾಯಿ ಅಂತ ನಾವು ಅದನ್ನು ಕನ್ಸಿಡರ್ ಮಾಡಿದ್ದು. ನಾವು ಅದನ್ನು ಬೇರೆ ಬೇರೆ ಸಂಬಂಧಕ್ಕೂ ಆಗಿ ಈಗ ನಮಗೆ ಸಂಬಂಧ ಇಲ್ಲ, ಪ್ರಕೃತಿಗೂ ನೆಲಕ್ಕೂ ನಮಗೂ ಆ ಸಂಬಂಧ ಬರ್ತಾ ಇಲ್ಲ ಈಗ. ಅದಕ್ಕೆ ತಾಯಿತನದ ಅನುಭವನೂ ಆಗಿಲ್ಲ, ಮಕ್ಕಳುತನದ ಅನುಭವನೂ ಆಗಲ್ಲ. ಮಾಡಿ ಬುಡ್ಬುಡಿಕೆ ಅಲ್ಲಲ್ಲಿಗೆ ಕೊಡುವಂಥದ್ದು ಬಿಡಿ, ಇದು ಸಾಮೂಹಿಕ ಭೋಜನ ಇದ್ದಂಗೆ ಇದು. ಅದು ನೀವು ಡ್ರಿಪ್ಪು ಮೈಕ್ರೋಟ್ಯೂಬ್ ಎಲ್ಲ ಅದು ಹೋಟ್ಲು ಭೋಜನ ಇದ್ದಂಗೆ, ದುಡ್ಡು ಕೊಟ್ಟನ್ ಮಾತ್ರ ಉಣ್ಣನು, ವಾಣಿಜ್ಯ ಬೆಳೆಗಳು ಮಾತ್ರ ಉಣ್ತಿರ್ತವೆ. ಇಲ್ಲ ಹಂಗಲ್ಲ, ಇದು ಸಾಮೂಹಿಕ ಭೋಜನ ಆದರೆ ಎಲ್ಲ ಪ್ರತಿಯೊಬ್ಬರು ವರ್ಗದವರು ಊಟ ಮಾಡೋಗ್ತಿರ್ತಾರೆ. ಸರ್ವ ಜನ ಸುಖಿನೋ ಭವ ಅನ್ನೋದಕ್ಕೆ ಈ ನೀರು ಉದಾಹರಣೆ ಆಗುತ್ತೆಲ್ಲನೋ ಅಂತ. ಹೆಚ್ಚು ಜನ ಈಗ ಅಡಿಕೆಗೆ ಅಷ್ಟೇ ನೀರು ಅಂತ ಕೊಡ್ತಾ ಇರೋದು, ಈಗ ಅಡಿಕೆಗೆ ಬೋರ್ ಕೊಡಿಸ್ತಾ ಇರೋದು, ಉಳಿದಿದ್ದು ಯಾವುದಕ್ಕೂ ಆ ಭತ್ತಕ್ಕಾಗಿ ಆಹಾರ ಧಾನ್ಯಕ್ಕೆ ಯಾರೂ ಬೋರ್ ಕೊಡ್ಸಿಲ್ಲ ಈಗ. ಆಮೇಲೆ ಇದು ಈಗ ದುರಂತ ಅಂದ್ರೆ ಏನಂದರೆ, ಇಷ್ಟು ದಿನ ನಮಗೆ ಭೂಕಂಪದ ಏರಿಯಾ ನಮಗೇನು ತೊಂದರೆ ಇಲ್ಲ ಅಂತೀರಲ್ವ, ಆಲ್ರೆಡಿ ಭೂಕಂಪದ ಕೇಂದ್ರನೇ ನಮ್ಮೂರಿಂದ ಐದು ಮೈಲಿ ದೂರದಾಗೆ ಇದೆ ಈಗ. ಅದಕ್ಕೆ ಆ ಎಚ್ಚರಿಕೆ ನಾವೇನು ತಗೊಂತಿಲ್ಲ. ಅದಕ್ಕೋಸ್ಕರ ಮೈನಿಂಗು ನೀರು ಅನ್ನೋದು ಈಗ ಮೈನಿಂಗ್ ಆಗಿದೆ ಈಗ ಹೇಳ್ಬೇಕು ಅಂತಂದರೆ. ನೀರು ಮುಗ್ದೋತು ಅಂದರೆ ಯಥಾ ಪ್ರಕಾರ ಗಣಿಗಾರಿಕೆ ಆಗುತ್ತೆ ನಮ್ಮದು. ಬಾಗ್ಲಾಕೊಂಡು ಹೋಗೋದು ಎಲ್ಲಿಗೆ ಹೋಗೋದು? ಅಲ್ಲೇನೋ ಕುದುರೆ ಮುಖದಾಗ ಬಾಗ್ಲಾಕೊಂಡು ಬೇರೆ ಕಡೆಗೆ ಹೋದ್ರು, ಕೆ ಜಿ ಎಫ್ ಬಾಗ್ಲಾಕೊಂಡು ಬೇರೆ ಕಡೆಗೆ ಹೋದ್ರು. ಎಲ್ಲರ ಜೀವನನೂ ಗಣಿ ಆದರೆ ಎಲ್ಲಿಗೆ ಹೋಗೋದು? ಎಲ್ಲರೂ ಎಲ್ಲಿಗೆ ಹೋಗೋದು? ನೋಡ್ರಿ, ನಾಗರಿಕತೆ ಹೋಗ್ತೈತೆ ಅಲ್ಲಿಗೆ. ಈ ನಲವತ್ತೆಂಟು ಕಡೆ ನಾಗರಿಕತೆ ಹಾಳಾಗೋದ್ರು ಇಲ್ಲಿ ಎರಡೇ ಕಡೆ ಉಳಿದಿದ್ದದು. ನಮ್ಮ ಹಿಂದೂ ಕಲ್ಚರ್ ಇರೋದೇ ನಲವತ್ತೆಂಟು ನಾಗರಿಕಡೆಗೆ ಅವೆಲ್ಲ ಮುಳುಗೋದ್ರು ನಾವ್ಯಾಕೆ ಉಳ್ದಿದ್ವಿ ಅಂದರೆ ನೆಲ ಜಲನ ನಾವು ದೇವರು ಅಂತ ಕಂಡ್ಕೊಂಡು ಇದರಲ್ಲಿ ಬದುಕು ಕಂಡ್ಕೊಂಡು. ಯಾವ ಪ್ರಪಂಚದಲ್ಲಿ ಯಾವ ನಾಗರಿಕತೆಗೂ ಪೌರಾಣಿಕ ಇಲ್ಲ. ಆ ಪೌರಾಣಿಕ ಇರೋ ಏಕೈಕ ನಾಗರಿಕತೆ ಅಂದರೆ ಹಿಂದೂ ಧರ್ಮದ್ದೊಂದೇ ಇರೋದು. ಹಿಂದೂ ಧರ್ಮ ಅಂದರೆ ಪ್ರಕೃತಿ ಧರ್ಮ, ಇದು ಯಾವುದು ಮನುಷ್ಯಂದಲ್ಲ ಇದು.
ಹಿಂದಿದ್ದಿದ್ದು ಸಮೃದ್ಧವಾಗಿರೋದು ಅದನ್ನೇ ಎಲ್ಲ ಧರ್ಮಗಳು ಮಾಡಿ ಅದನ್ನು ಅದೇ ಜಾಗಕ್ಕೆ ಹೋಗ್ಬೇಕು ಅನ್ನೋ ಕಾನ್ಸೆಪ್ಟಿಗೆ ಇವೆಲ್ಲ ಧರ್ಮಗಳು ಹುಡ್ತಾ ಇರೋದು. ಧರ್ಮಗಳು ಆಂತರಿಕವಾಗಿ ಇರಬೇಕಾಯ್ತು, ಅವೆಲ್ಲ ಬಹಿರಂಗಕ್ಕೆ ಬಂದು ಅವು ಮಾಲಿನ್ಯ ಆಗೋಗ್ಬಿಟ್ಟಿದ್ದಾವೆ. ಈಗ ಧರ್ಮ ಹೇಳ್ಬೇಕು ಅಂದರೆ ಹೆಂಗೆ ಅಂತರ್ಜಲ ಒಳಗಿದ್ರೆ ಅದು ಶುದ್ಧವಾಗಿರುತ್ತೆ. ಅವು ಚರಂಡಿಗೆ ಹರಿಯಕ್ಕೆ ಹಿಡಿದ್ರೆ ಏನಾಗುತ್ತೆ ಹೇಳ್ರಿ, ಅವೆಲ್ಲ ಕೊಳೆಗಳಾಗಿ ಈ ಸಮಸ್ಯೆ ನೋಡ್ರಿ. ಧರ್ಮ ಮನುಷ್ಯನ ಕಾಪಾಡಕ್ಕೆ ಬಂದಿದ್ದು, ಈ ಮನುಷ್ಯ ಮನುಷ್ಯನೇ ನಾಶ ಮಾಡೋಕ್ಕೆ ಧರ್ಮನೇ ಆಯುಧ ಮಾಡ್ಕೊಂಬಿಟ್ಟಿದ್ದೀವಿ. ಅದೇ ಪ್ರಕೃತಿ ಧರ್ಮ, ಹಿಂದೂ ಧರ್ಮ ಅಂದರೆ ಪ್ರಕೃತಿ ಧರ್ಮ, ಅಲ್ಲಿ ಯಾವುದು ಇದು ಇದು ಭೇದ ಭಾವ ಇಲ್ಲ, ವರ್ಗ ವರ್ಣ ಇರಲಿಲ್ಲ. ಅದು ಎಲ್ಲಿಂದ ಬಂತು ಅಂತಂದರೆ ಯಾವಾಗ ಪ್ರಕೃತಿಲಿ ಶಾರ್ಟೇಜ್ ಆತೋ ಅವಾಗ ರಾಜ ಮಂತ್ರಿ ಇವರೆಲ್ಲ ಉಟ್ಕೊಳಕ್ಕೆ ಹಿಡಿದ್ರು, ಅವಾಗ ಇದು ಮನುಷ್ಯನ ಶೋಷಣೆ ಸ್ಟಾರ್ಟ್ ಆಯ್ತು ನೋಡಿ. ಪ್ರಕೃತಿ ಯಾವಾಗ ಕೊರತೆ ಆತೋ ಅವಾಗ ಇಲ್ಲಿ ಶೋಷಣೆ ಸ್ಟಾರ್ಟ್ ಆಗುತ್ತೆ. ಪ್ರಕೃತಿ ಸಮೃದ್ಧವಾಗಿ ಎಲ್ಲ ತೋಲು ಹಣ್ಣು, ಎಲ್ಲ ತೋಲು ಮರ ಗಿಡ ಎಲ್ಲ ಇಲ್ಲಾಗಿದ್ದಾಗ ಮ್ಯಾ ಮನುಷ್ಯನ ಕೊ ಇಲ್ಲ ಕಾವಲಿರಲ್ಲ, ಬೇಲಿ ಇರಲ್ಲ, ಗೇಟ್ ಇರಲ್ಲ, ಕಳ್ತನ ಇರಲ್ಲ ಅಂದ್ಮ್ಯಾಗ ಅದನ್ನೇ ಸ್ವರ್ಗ ಅಂತ ಹೇಳಿದ್ದು. ಧರಣಿ ಮಂಡಲ ಹಾಡು ಯಾರು ಬರ್ದಿದ್ದು ಹೆಸ್ರು ಹಾಕ್ಕೊಂಡವನ, ಬಾಹುಬಲಿ ಬರ್ದಿದ್ದ ಕರ್ದಿರನ ಹೆಸ್ರು ಹಾಕ್ಕೊಂಡವನ. ನೋಡಿ ಹೆಂಗೆ ಆನೆಸ್ಟ್ ಆಗಿತ್ತು. ಅದಕ್ಕೆ ಜಾನಪದ ಕಲೆ ಅಂತ ಹಿಂದೂ ಧರ್ಮದ ಸಾಹಿತ್ಯನೇ ಜಾನಪದ. ನಮ್ದು ಆನು ಆಧುನಿಕ ಜಾನಪದ ಅಂದರೆ ವಾಟ್ಸಾಪ್, ಯೂಟ್ಯೂಬು ಇವು ಈಗ ಈ ಥರ ಜಾನಪದ ಜನಗಳಿಂದ ಜನಗಳಿಂದಲೇ ನಡೆಯುವಂಥವು. ಇವಕ್ಕೆಲ್ಲ ಹೆಸರು ನೇಮು ಕುಲ ಗಿಲ ಎಲ್ಲ ಬಂತು. ಅದ್ರಾಗ ನೋಡಿ ಹೆಂಗೆ ಇರಲಿಲ್ಲ, ಪ್ರಕೃತಿ ದತ್ತ ಜೀವನ ಹೆಂಗಿತ್ತು. ಭಾಗ್ಯದ ಬಳೆಗಾರ ಅಂತ ಆಡಿತ್ತು ನೋಡಿ ಹೆಂಗೆ, ಅದ್ರಾಗ ಹೆಂಗೆ ಹೆಣ್ಣು ಹೋಲಿಸ್ತಾಳೆ, ತವ್ರ ಮನೆ ಹೆಂಗಿತ್ತು ಅಂತನೋ ಅಂತ. ಇವತ್ತು ಅವು ಹಾಡು ಹೇಳ್ಕೊಂಡ್ರೆ ಅವು ಹಾಡ್ಗೂ ಇದಕ್ಕೂ ಅರ್ಥವೇ ಇಲ್ಲ ಅನ್ನಂಗಾಗಿದೆ. ಗೋಡೆ ಮ್ಯಾಗ್ಲೂ ಚಿತ್ರ ಕಂಡಂಗೆ ಕಾಣುತ್ತೆ. ಕಬ್ಬಿನ ಗಾಣ ಇತ್ತು, ಇದು ಇತ್ತು, ಹೆಂಚಿನ ಮನೆ ಇತ್ತು, ಕಂಚಿನ ಕದ ಇತ್ತು ಅಂತನಂತ. ಸಮೃದ್ಧಿ ಹೆಂಗಿತ್ತು, ಬಾಳೆ ಇತ್ತು, ಸೀಗೆ ಇತ್ತು ಅಂತ. ಯಾವ ಸಮೃದ್ಧಿ ಇದೆ ಸರ್ ಇವತ್ತೆಲ್ಲ ಹೇಳ್ತಾವ ಅದ್ರದ್ದು? ನ್ಯಾಚುರಲ್ಲೇ ನಿಜವಾದ ಸದಾಚಾರ. ಅಲ್ಲೇನು ಬಾಳೆ ನೋಡಿದ್ರ ನೋಡಿ, ಇಲ್ಲಿ ಕಬ್ಬು ನೋಡಿದ್ರ, ಈ ರುಚಿಯೆಲ್ಲ ನಾನು ತಂದು ಕೊಟ್ಟಿದ್ದಲ್ಲ, ಈ ನೆಲದಲ್ಲೇ ಎಳ್ಕೊಂಡ್ ಬದುಕಿದೆ ಇದೆ. ಇದು ಸತ್ಯವಾದ ರುಚಿ. ಇದಕ್ಕೆ ನಾನೇನು ಅಡ್ವರ್ಟೈಸ್ ಕೊಡಬೇಕಾಗಿಲ್ಲ. ಆಮೇಲೆ ಇದು ಕಬ್ಬಿನ ಪ್ರದೇಶ ಅಲ್ಲ, ಇಲ್ಲೇನ ಆ ಕಬ್ಬು ಹಾಕಿರೋ ಹಂದಿ ಹೊಡೆದಾಕ್ತವೆ ನೋಡಿ. ಇಲ್ಲಿ ಹಂದಿ ಹೊಡೆದಿಲ್ಲ ನಂದ. ಇದನ್ನ ಇಸ್ಕಕ್ಕಾಗಲ್ಲ ಹಂದಿ ಕೈಲಿ, ಹಾರ್ಡ್ ಇರೋದ್ರಿಂದ ಇಸ್ಕಲ್ಲ, ಹಂದಿ ಹಿಂಗೆ ಇಸ್ಕಿ ರಸ ಕುಡ್ದು ಹೋಗ್ಬಿಡ್ತವೆ ನೋಡಿ. ಎಷ್ಟು ವಿಶಿಷ್ಟವಾದ ತಳಿ ಇತ್ತು ಅಂತ. ಇಲ್ಲಿಗೆ ಯಾಕೆ ಕಬ್ಬು, ಅಲ್ಲಿಗೆ ಯಾಕೆ ಭತ್ತ ಅಂತಂದರೆ ಪ್ರತಿಯೊಂದು ತಿಂತೀನಿ ಅಂದರೆ ನಾನು ಸುತ್ತಮುತ್ತ ಅದನ್ನು ಕ್ರಿಯೇಟ್ ಮಾಡ್ಕೋಬೇಕು. ಕ್ರಿಯೇಟ್ ಮಾಡ್ಕೊಂಡಾಗ ಅವಾಗ ನಮ್ಗೆ ಅಂತರ ಅನ್ನೋದು ತೆಗಿಬೇಕು. ಅಂತರ ತೆಗೆದಾಗ ನೋಡ್ರಿ ಜೀವನ ಸಹಜವಾಗಿ ನಡೀತೈತಿ. ಮಾಡಿ ಪ್ರಶಸ್ತಿ ಪುರಸ್ಕಾರಕ್ಕೆ ಯಾವುದೂ ನಾನು ಇದು ಮಾಡಿಲ್ಲ. ನನ್ನ ಜೀವನಕ್ಕೆ ನನ್ನ ಆತ್ಮತೃಪ್ತಿಗೆ ಇದು ನಾನು ಮಾಡ್ಕೊಂಡಿದ್ದೀನಿ. ಯಾರು ಪ್ರಶಸ್ತಿ ಕೊಡಲಿ, ಸನ್ಮಾನ ಮಾಡಲಿ ಅಂತ ನಮ್ಗೆ ಆ ಉದ್ದೇಶ ಇಲ್ವೂ ಇಲ್ಲ. ಆ ಉದ್ದೇಶ ಇಟ್ಕೊಂಡ್ರೆ ನಾವು ಈ ಈ ದಾರಿಲಿ ದೀರ್ಘವಾಗಿ ನಡೆಯೋಕ್ಕಾಗಲ್ಲ. ಇಚ್ಛೆ ಇಟ್ಕೊಂಬಿಟ್ರೆ ಆಗೋತು, ನೀವು ಯಾವತ್ತಲೂ ನೀವು ನಾಶ ಆಗ್ತೀರ.
ಅದಕ್ಕೆ ಪ್ರಕೃತಿ ಜೀವನಕ್ಕೆ ಹೋಗಿ ಪ್ರಕೃತಿ ವಸ್ತುಗಳು ಮಾಡಿರಿ, ನಮ್ಮ ಅವಶ್ಯಕತೆ ಎಲ್ಲ ಬೆಳ್ಕೊಳ್ಳಿ. ಸರ್, ಇಲ್ಲೇನು ನೋಡ್ತಾ ಇದ್ದೀರ ಮಲಗಳು, ಅಲ್ಲೇನು ಮೀನಿನ ಕೇಳಿದ್ರು ಅದು ನೈಟ್ರೋಜನ್ನ ನಮಗೆ ಒದಗಿಸೋವಂಥ ಪ್ರಾಣಿ. ಮಲ ಪ ಪ್ರಾಣಿಗಳು ಪಟಾಶ್ ಒದಗಿಸ್ತವೆ, ಪಕ್ಷಿಗಳು ಕ್ಯಾಲ್ಸಿಯಂ ಒದಗಿಸ್ತವೆ. ಹಂಗಾಗಿ ನಮ್ಮ ಮನೆ ಸುತ್ತಮುತ್ತ ಇವನ್ನೆಲ್ಲ ಇಟ್ಕೊಳೋದ್ರಿಂದ ನಮಗೆ ಮನೋರಂಜನೆ ಆಗುತ್ತೆ, ನಮಗೆ ಎನರ್ಜಿನೂ ನ್ಯಾಚುರಲ್ ಆಗಿ ಸಿಗುತ್ತೆ. ಆಮೇಲೆ ಇದು ಯೂರಿನ್ನ ನೀವು ಎಂಡೋಸಲ್ಫಾನಿಗೆ ಬದಲಾಗಿ ಬಳಸ್ಬೋದು. ಇದನ್ನು ಅತಿ ತೀಕ್ಷ್ಣವಾದ ಅಮೋನಿಯಾ ವಾಸನೆ ಇದು. ಇದ್ರದ್ದು ನರಿದು ನರಿದು ನಮಗೆ ಸಿಗೋದ್ರಿಂದ ಇದನ್ನು ನೀವು ಶೀಟ್ ಹಾಕಿದ್ದು ಕಲೆಕ್ಟ್ ಮಾಡಿದ್ದು ಯೂರಿಯಾನ ಅಲ್ಲ ಯೂರಿನ್ನ ನೀವು ಎಂಡೋಸಲ್ಫಾನಿಗೆ ಬದಲಿಯಾಗಿ ಬಳಸ್ಬೋದು ಇದನ್ನ. ಇದ್ರ ಗೊಬ್ಬರ ಬಂದು ಇದು ಎಲೆನೇ ತಿನ್ನೋದ್ರಿಂದ ಇದು ಎಲೆ ಗೊಬ್ಬರಕ್ಕೆ ಏಳು ಮಾಡಿಸಿದ್ದು ಒಂದು ವಿಧಾನ. ನೀವು ಎರೆ ಗೊಬ್ಬರಕ್ಕೆ ಹಾಕಿದ್ರೆ ಉತ್ಕೃಷ್ಟವಾದ ಎರೆ ಗೊಬ್ಬರ ಬರುತ್ತೆ. ಎಲ್ಲ ಸರಳವಾಗೇ ಸಾಕಬೇಕು. ನೀವು ಇದನ್ನೆಲ್ಲ ವೆಚ್ಚ ಮಾಡಿ ಸಾಕ್ತೀನಿ ಅಂದರೆ ಯಾವುದು ಉಳಿಯಲ್ಲ. ಆಲ್ಮೋಸ್ಟ್ ಮಲ ಸಾಕಾಣೆಗಾರರು ಯಾರೂ ದೀರ್ಘಾವಧಿ ಉಳ್ಕೊಳೋದಿಲ್ಲ ಅಂತ. ನಾವು ನಲ ಮೂವತ್ತ ಐದು ವರ್ಷದಿಂದಲೂ ಸಾಕಿದ್ವಿ ಇದನ್ನು. ವೆರೈಟಿಗಳಿದ್ದಾವೆ, ಈಗ ಸಿಗ ಸ್ವಲ್ಪ ಕಮ್ಮಿ ಮಾಡಿದ್ದೀವಿ, ದನ ಕಮ್ಮಿ ಇರೋದ್ರಿಂದ. ಹೆಚ್ಚು ಜನಕ್ಕೆ ಆನಂದನೂ ಆಗುತ್ತೆ, ಕೆಲಸನೂ ಆಗುತ್ತೆ, ನಮಗೆ ಜೀವನನೂ ಅವಿಭಾಜ್ಯ ಅಂಗನೂ ಆಗ್ತವೆ. ಈ ಥರ ಪರ್ಯಾಯವಾಗಿ ಬಳಸ್ಕೋಬೇಕು ಪ್ರಾಣಿನ. ಯಾವತ್ತಲೂ ಪ್ರಾಣಿ ಪಟಾಶು, ಮೀನು ಕ್ಯಾಲ್ ನೈಟ್ರೋಜನ್ನು, ಪ್ರ ಪಕ್ಷಿ ಕ್ಯಾಲ್ಸಿಯಮ್. ಹಂಗಂತ ನೋಡಿ ಅಲ್ಲಿ ಎಲ್ಲ ಪಾರಿವಾಳಗಳೆಲ್ಲ ಇದ್ದಾವೆ ಅಲ್ಲೆಲ್ಲ ಅಂತ. ಪ್ರತಿಯೊಂದು ಇತ್ತು ಎಲ್ಲ, ನಾವು ಬೇಜಾನ್ ಪಾರಿವಾಳಗಳೆಲ್ಲ ಇತ್ತು. ಜನಗಳು ಕಾಟದಿಂದ ಕೆಲವೊಂದೆಲ್ಲ ಹಾಳಾಗಿದ್ದಾವೆಲ್ಲ ಅಂತ. ಒಳ್ಳೆಯವರು ಬರ್ತಾರೆ, ಕೆಟ್ಟವರು ಬರ್ತಾರೆ, ಏನು ಮಾಡೋಕ್ಕಲ್ಲ. ಎಲ್ಲರಿಗೂ ಸದುಪಯೋಗಗಳಾಗಲಿ ಅಂತಲೇ ನಾವೆಲ್ಲ ಫ್ರೀ ಬಿಟ್ಟಿದ್ದೀವಿ. ಇಲ್ಲಿ ಯಾವುದು ನಿರ್ಬಂಧನೇ ಇಲ್ಲ, ಬೀಗನೂ ಇಲ್ಲ, ಬಂಕನೂ ಇಲ್ಲ ಇಲ್ಲಲ್ಲ ಅಂತ. ಆಸಕ್ತರಿಗೆ ಏನು ಬೇಕಾದ್ರೂ ಬಂದು ತಿಳ್ಕೊಂಡು ಹೋಗ್ಬೋದು. ಪ್ರತಿ ಭಾನುವಾರ ಅಂತ ಮಾತ್ರ ನಿಗದಿ ಮಾಡಿದ್ದೀವಿ ಈಗ ಎಲ್ಲರಿಗೂ. ಯಾವಕ್ಕೂ ರೋಗ ಆಗಲಿ ಏನೂ ಕಂಡು ಬಂದಿಲ್ಲ ಇದುವರೆಗೂ ಮಲಗುಳಿಗೂ ನಮಗೀಗ. ಸಹಜವಾಗಿ ಜೀವನ ನಡೆಸ್ತಾ ಹೋಗು ಎಲ್ಲ. ನಾನು ನೀವು ಪಕ್ಷಿ ಇಕ್ಕಿ ಏನು ನೋಡ್ತಿದ್ರೆ ಅದು ಯಾವಾಗಲೂ ಸಹಜವಾಗಿ ವೈಟಾಗೇ ಇರುತ್ತೆ. ಇದೇನಾಗುತ್ತೆ, ನಿನ್ನ ಭೂಮಿ ಮೇಲೆ ನಿಮ್ಮ ಬೋ ಜಮೀನಿನಲ್ಲಿ ಸಹಜವಾಗಿ ಜೀವನ ಮಾಡ್ತಿದ್ರೆ ಅದರಿಂದ ಅನುಕೂಲ ಪಡ್ಕೊಂಡೇ ಪಡ್ಕೊಳತ್ತೆ ಭೂಮಿ. ನೀವೇನು ಅದ್ರದ್ದು ಆ ಮೇಲೆ ಹಾರಾಡ್ತಾ ಇದ್ರೆ ಹಣ್ಣು ಹಂಪಲು ಪ್ರತಿಯೊಂದು ಎನ್ವೈರ್ಮೆಂಟ್ ಒದಗಿಸ್ಕೊಟ್ರೆ ಪ್ರತಿ ಜೀವಿನೂ ಅಲ್ಲಿ ಬದುಕುತ್ತೆ. ಇಲ್ಲಿ ಮೇಯ್ನ್ ಏನು ಆ ಫುಡ್ ಚೈನ್ಗೆ ಏನಿದೆ ಅವಕ್ಕೆಲ್ಲ ಬದುಕಕ್ಕೆ ಅವಕಾಶ ಕೊಡಬೇಕು. ನಮಗೆ ಫ್ರೀಯಾಗಿ ಆಹಾರ ಬರುತ್ತೆ. ಈಗ ಅವನ್ನೆಲ್ಲ ನಾವು ನಿರ್ಬಂಧಿಸಿರೋದ್ರಿಂದ ನಮ್ಮ ಆಹಾರಕ್ಕೆ ನಾವು ಕಷ್ಟ ಬೀಳ್ತಾ ಇದ್ದೀವಿ. ನೋಡಿ, ಸಹಜತೆ ಎಲ್ಲಿದೆ ಅಂತ ಪ್ರಕೃತಿಗೆ ಅವಕಾಶ ಕೊಡಬೇಕು, ಪ್ರಕೃತಿಗೆ ಸ್ವತಂತ್ರ ಕೊಡಬೇಕು. ಆ ಸ್ವತಂತ್ರ ಕೊಟ್ಟಾಗ ಪ್ರಕೃತಿ ಆ ಕೆಲಸ ಮಾಡೇ ಮಾಡುತ್ತೆ. ನಮಗಿಂತ ನೂರಕ್ಕೆ ನೂರು ಅನಿಷ್ಟ ಕೆಲಸ ಮಾಡೋದೇ ಪ್ರಕೃತಿ. ಅದರಿಂದ ನಾವು ಕಲಿಬೇಕು, ನಮ್ಮಿಂದ ಅದೇನು ಕಲಿಬೇಕಾಗಿಲ್ಲ. ನೀವು ಒಂದು ಹಳ್ಳಿ ಮರ ಇತ್ತು, ಇವತ್ತು ಹೈಕೋರ್ಟ್ ಅಂತ ಕಲ್ಪನೆ ಏನಿತ್ತು ಆ ಚಿಕ್ಕ ಹಳ್ಳಿ ಮರದಾಗೆ ಆಗ್ತಿತ್ತು. ಹಳ್ಳಿ ಕಟ್ಟೆ ಅಂತ ಇತ್ತು, ಅಲ್ಲೇ ಆ ಊರಿನ ನ್ಯಾಯ ತೀರ್ಮಾನಗಳು ಮರದಡೆಗೆ ತೀರ್ಮಾನ ಮಾಡ್ಕೊಳೋರು ನೋಡಿ. ಮರದಿಂದಲೇ ಪೂ ಶಾಂತಿ ತಗೊಳೋರು, ಮರದಿಂದಲೇ ಹಣ್ಣು ತಂಪ್ಲು ತಗೊಳೋರು, ಮರದಿಂದಲೇ ನ್ಯಾಯ ನೀತಿ ಮಾಡ್ಕೊಳೋರು. ಹಳ್ಳಿ ಕಟ್ಟೆ ಹಳ್ಳಿ ಮರ ಅಂತಲೇ ಅದು ಫೇಮಸ್ಸು. ಅರಳಿ ಮರ ಅಂತ ಇಲ್ಲ, ಅದು ಹಳ್ಳಿ ಹಳ್ಳಿ ಮರ ಅಂತಲೇ ಅದು ಫೇಮಸ್ ಆಗಿದ್ದೀಗ. ಅದಕ್ಕೆ ಉದಾಹರಣೆ ಏನೋ ನೋಡಿ, ಇವತ್ತು ಇವತ್ತು ಒಂದು ಸಣ್ಣ ವ್ಯಾಜ್ಯ ಹೋಗಿ ಹೈಕೋರ್ಟ್ಗೆ ಹೋಗಿ ಅಲ್ಲಿ ಬೀಳ್ತವೆ. ಅಲ್ಲೋಗಿ ಕೃತಕವಾಗಿ ಹೋಗಿ ಸಮಯ ವೇಸ್ಟು, ಜಾಗ ವೇಸ್ಟು, ಜೀವನನೂ ವೇಸ್ಟೇ ಅಲ್ವರ. ಈಗ ಐವತ್ತರವತ್ತು ವರ್ಷ ತನಕ ಒಂದು ಕೇಸ್ ಬರ್ತಿರ್ತವೆ. ನೂರು ವರ್ಷಕ್ಕೆ ಕೇಸ್ ಬಗೆಹರಿದ್ರೇನು ಒಬ್ಬ ವ್ಯಕ್ತಿನೇ ಸತ್ತೋಗಿರ್ತಾನಲ್ರ.
ಎಷ್ಟು ಸ ಹಳ್ಳಿ ಮರದಾಗ ಹೋದರೆ ಅವನಿಗೆ ನೈತಿಕವಾಗಿ ಅದಿತ್ತು, ಸೊ ಆನೆಷ್ಟೇ ಹೇಳ್ಬೇಕು, ಸತ್ಯನೇ ಹೇಳಬೇಕು ಅಂತ. ಸತ್ಯನೇ ಹೇಳೋದು ನೋಡಿ. ಪ್ರತಿಯೊಂದು ಮರ ಇಲ್ಲದೆ ಒಂದು ಹಳ್ಳಿ ಇರ್ತಾನೆ ಇರಲಿಲ್ಲ ನೋಡಿ. ಬನ್ನಿ ಮರ ಇರೋದು, ಆ ಮುತ್ಕುದ ಮರ ಇರೋದು. ಮುತ್ಕುದ ಮರ ಮೂರು ನಾಲ್ಕು ವರ್ಷ ಮಳೆ ಇಲ್ದರೂ ಸಹಿಸಿ ಬದುಕುತ್ತೆ ನೋಡಿ. ಅಂಥವನ್ನೆಲ್ಲ ಹಾಳು ಮಾಡಕ್ಕೆ ಹೊರಟಿದ್ವಿ. ನವಗ್ರಹಕ್ಕೆ ಸುಮ್ಮ ಸುಮ್ಮನೆ ಪೂಜೆ ಮಾಡಿರಲಿಲ್ಲ, ಅದರಲ್ಲಿ ಗುಣ ವಿಶೇಷತೆ ಇತ್ತು. ಗುಣ ವಿಶೇಷತೆ ಬಿಟ್ಟು ಬರೀ ನಾವು ಹೆಸರು ವಿಶೇಷತೆಗೆ ಹೋದೋ ಅದರಿಂದ ನಮಗೆ ಇವೆಲ್ಲ ಮೂಢನಂಬಿಕೆ ಅಂತ ಅನ್ನಿಸ್ತಿಲ್ಲ ನಾನು.